Hi friends, welcome to my new channel Khushi Yashu. ಇದು ನಮ್ಮ ಮನೇಲಿ ನಾವು ಮೊದಲನೇ ಶ್ರಾವಣ ಶನಿವಾರ ಹೇಗೆ ಪೂಜೆ ಮಾಡಿದ್ವಿ ಅಂತ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ನಾನು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ಹೂವು ಎಲ್ಲ ಇಟ್ಟು ರೆಡಿ ಮಾಡಿ ಇಟ್ಟಿದ್ದೆ. ನಮ್ಮ ಮನೆಯವರು ಗೋವಿಂದಕ್ಕೆ ಹೋಗಿ ಅಲ್ಲಿಂದ ಅಕ್ಕಿ ಎಲ್ಲ ತಂದಮೇಲೆ ಅದನ್ನು ಪ್ರಸಾದ ಮಾಡಿ ನೈವೇದ್ಯಕ್ಕೆ ಇಟ್ಟ ಮೇಲೆ ನಾವು ದೀಪ ಹಚ್ಚಿ ಪೂಜೆ ಮಾಡೋದು. ನೋಡಿ, ನಮ್ಮ ಮನೆಯವರು ಗೋವಿಂದಕ್ಕೆ ಹೋಗೋದಕ್ಕೆ ರೆಡಿ ಆಗ್ತಾ ಇದ್ದಾರೆ. ರೆಡಿಯಾಗಿ ಚೊಂಬೆಲ್ಲ ಹಿಂಗೆ ನಾಮ ಎಲ್ಲ ಇಟ್ಟು ಎಲ್ಲ ರೆಡಿ ಮಾಡಿಕೊಂಡ್ರು. ಅವ್ರು ಹೇಗೆ ಗೋವಿಂದನ ಕೂಗಿದ್ರು ಅಂತ ತೋರಿಸ್ತೀನಿ ನೋಡಿ.
ಕೆಂಗಲ್ ಹನುಮಂತರಾಯನ ಪಾದಕ್ಕೆ ಗೋವಿಂದ ಗೋವಿಂದ.
ಸುಮಾರು ಅವರು ಒಂದು ಐದಾರು ಮನೆಗೆ ಗೋವಿಂದಕ್ಕೆ ಹೋಗಿ ಬರ್ತಾರೆ. ಅವರು ಅಕ್ಕಿ ತಂದ ಮೇಲೆ ನಾನು ಖಾರ ಪೊಂಗಲ್, ಸಿಹಿ ಪೊಂಗಲ್ ಮಾಡಿದ್ದೆ. ನಾನು ತುಂಬ ಲೆಂತ್ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಹೇಗೆ ಮಾಡಿದೆ ಖಾರ ಪೊಂಗಲ್, ಸಿಹಿ ಪೊಂಗಲ್ ಅಂತ. ಯಾಕಂದರೆ ನಾನು ಪೂಜೆಗೆ ರೆಡಿ ಮಾಡಬೇಕಾಗಿರೋದ್ರಿಂದ ಶಾರ್ಟಾಗಿ ನಿಮಗೆ ತೋರಿಸಿದ್ದೀನಿ ಆ ವೀಡಿಯೋನ. ನೋಡಿ, ಖಾರ ಎಲ್ಲ ಆಡಿಸಿ ಇಟ್ಕೊಂಡಿದ್ದೆ. ಹೆಸರು ಬೇಳೆನೆಲ್ಲ ತುಪ್ಪದಲ್ಲಿ ಹುರ್ಕೊಂಡಿದ್ದೆ. ನೋಡಿ, ಈ ರೀತಿ ಎಲ್ಲ ಮಾಡಿಕೊಂಡು ಒಂದು ಕಡೆ ಬೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ ಕರ್ಗೋದಕ್ಕೆ. ಖಾರ ಪೊಂಗಲ್, ಸಿಹಿ ಪೊಂಗಲ್ ಎಲ್ಲ ರೆಡಿ ಆದಮೇಲೆ ಅದನ್ನು ಒಂದು ಬಾಳೆ ಎಲೆಯಲ್ಲಿ ಇಟ್ಟು ದೇವ್ರ ನೈವೇದ್ಯಕ್ಕೆಲ್ಲ ಕೊಟ್ಟು ಆಮೇಲೆ ದೀಪ ಹಚ್ಚಿ ಪೂಜೆ ಮಾಡ್ತೀನಿ. ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. ನಾನು ಏನೇ ವೀಡಿಯೋ ಮಾಡಿದ್ರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಆಮೇಲೆ ನಾನು ಸುಮಾರು ಸಂಜೆ ಒಂದು 6 ಗಂಟೆಗೆ ನಮ್ಮೂರಲ್ಲಿ ಬಾಲ ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ. ನಾನು ಹೋದಾಗಲೆಲ್ಲ ಪ್ರತಿ ಶನಿವಾರ ಈ ಥರ ವೀಳ್ಯದೆಲೆ ಹಾರ ಮಾಡಿ ತೊಗೊಂಡೋಗಿ ಕೊಡ್ತೀನಿ. ಇದನ್ನ ಹೇಗೆ ಮಾಡಿದೆ ಅಂತ ಇನ್ನೊಂದು ವೀಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ. ಈ ಪ್ರತಿಯೊಂದು ವೀಳ್ಯದೆಲೆ ಮೇಲೂ ಶ್ರೀರಾಮ ಅಂತ ಹೆಸರು ಬರಿತೀನಿ. ಸುಮಾರು ಇದು 21 ವೀಳ್ಯದೆಲೆ ತೊಗೊಂಡಿದ್ದೀನಿ. 48, 101 ಈ ರೀತಿ ವೀಳ್ಯದೆಲೆಲೂ ಮಾಡ್ಬೋದು. ಆದರೆ ನನಗೆ ವಾರ ಮಾಡಿ ಟೈಮ್ ಇಲ್ಲದೆ ಇರೋ ಕಾರಣಕ್ಕೆ ನಾನು 21 ವೀಳ್ಯದೆಲೆಯಲ್ಲಿ ಮಾಡಿದ್ದೀನಿ. ನೋಡಿ, ದೇವ್ರಿಗೆ ಈ ರೀತಿ ಅಲಂಕಾರ ಮಾಡಿದರು. Thanks ಎಲ್ಲರೂ ಈ ವಿಡಿಯೋ ನೋಡಿದ್ದಕ್ಕೆ.